ನಮಸ್ಕಾರ ಪ್ರಜಾ ವಾಹಿನಿಗೆ ಸ್ವಾಗತ ನಾನು ರಜನೀಶ್ರೀದಲ್ಲಿ ನೀವು ಮಾಡಕ್ ಹೋಗ್ತೇನೆ ನಾವು ನಮ್ಮ ಪಾರ್ಟಿ ನಿಮ್ಮ ಗ್ಯಾರಂಟಿಗಳಿಗೆ ನಮ್ದೇನು ಅಭ್ಯಂತರ ಇಲ್ಲ ನೀವು ಐದು ಕೋಟಿ ಇದೀರಾ ಇನ್ನು ಐವತ್ತು ಕೋಟಿ ನಮ್ದೇನು ಅಭ್ಯಂತರ ಸಮಸ್ಯೆ ಏನು ಸಮಸ್ಯೆಯನ್ನ ಎತ್ತಿಳಿತಾ ಇದ್ರೆ ಸಮಸ್ಯೆ ಅವರು ಸಮ ಏನು ಮಹಿಳಾ ಕಲ್ಯಾಣ ಸಚಿವರು ಹೇಳಿದ್ರು ಯಾರಿಗೆಲ್ಲ ಅಂತ ಹೇಳಕ್ಕೆ ನಾವ್ ಇಲ್ಲಿ ಕೂತಿರೋದು ಒಬ್ಬರಿಗೆ ನಾನು ಮೂರ್ ಜನ ಕೊಟ್ಟಿಲ್ಲ ಅಂತಲ್ಲ ಒಬ್ಬರು ಕೊಟ್ಟಿಲ್ಲ ಅಂತ ಹೇಳದಕ್ಕೆ ನಾವ್ ಇಲ್ಲಿ ಕೂತಿರೋದು ಅಲ್ಲಲ್ಲ ಹೇಳಕ್ಕೆ ನಾವು ಕೂತಿರೋದು ನೀವು ಸರಿ ಮಾಡ್ಬೇಕು ಅಂತಾನೆ ಅಲ್ಲಿ ಕೂತಿರೋದು ನೀವು ಅಲ್ಲಿ ಕೂತಿರೋದು ಅದಕ್ಕೆ ನೀವು ನೀವ್ ಇಲ್ಲಿ ಕೂತಾಗ ಏನ್ ಮಾತಾಡಿದ್ದೀರಾ ಅನ್ನೋದು ನಮ್ಗೂ ಗೊತ್ತಿದೆ ಈಗ ಜಾರ್ಜ್ ಅವ್ರು ಹೇಳಿದ್ರು ಅದಕ್ಕೆ ನಿಮ್ಮನ್ನ ಇಲ್ಲಿ ಕಳ್ಸಿರೋದು ಅಂತ ಜಾರ್ಜ್ ಅವರೇ ನಿಮ್ಮನ್ನ ಯಾಕೆ ಅಲ್ಲಿ ಕಳ್ಸಿದ್ರು ಹೋಸರಿ ನೂರ ಇಪ್ಪತ್ತ್ ಮೂರು ಜನ ಇದ್ರಲ್ಲ ಸಿದ್ದರಾಮಯ್ಯವರಾಯ್ದ ಅನ್ನಭಾಗ್ಯ ಅನ್ನಭಾಗ್ಯ ಅಂದ್ರಲ್ಲ ನನ್ನ ಭಾಗ್ಯ ಕೊಡ್ಲೇ ಇಲ್ಲ ನಿಮ್ಮ ಇಲ್ಲಿ ಕಳ್ಸಿರು ಅಲ್ಲಲ್ಲ ಕೆಳಸ ಅದಕ್ಕೆ ನೋಡಿ ಯಾರು ಪರ್ಮನೆಂಟ್ ಅಲ್ಲ ನಾನು ಅಲ್ಲಿ ಕೂತಿದ್ದವ್ರನ್ನೆಲ್ಲನು ನಾನು ಭಾಷಣ ಅಬ್ಸರ್ವ್ ಮಾಡ್ತೀನಿ ನಾನು ಮಾತಾ ಇವ ಈ ವಿರೋಧ ಪಕ್ಷ ಮೇಲೆ ಜಾಸ್ತಿ ಮಾತಾಡ್ತಾರೆ ಅಲ್ಲಿ ಕೂತ ಮಾತಾಡ್ತಾ ಇಲ್ಲ ಅಲ್ಲಿ ಕೂತೋರ್ದೆಲ್ಲರದ ರೆಕಾರ್ಡ್ ತೆಗೆಸ್ ನೋಡಿ ಎಲ್ಲರೂ ಹೇಳಿದ್ರು ನಾನೇ ಇಪ್ಪತ್ತು ವರ್ಷ ನಾನೇ ಇಪ್ಪತ್ತು ವರ್ಷ ಯಾ ಕೆಲವರೆಲ್ಲ ಇಪ್ಪತ್ತು ತಿಂಗಳು ಇರಲಿಲ್ಲ ಹಾಂ ಇಪ್ಪತ್ತು ತಿಂಗಳು ಇರಲಿಲ್ಲ ಅಧ್ಯಕ್ಷರೇ ನೀವು ಇಲ್ಲಿ ಉಪ ಸಭಾ ಉಪ ನಾಯಕರಾಗಿದ್ರಿ ಆರೋಗ್ಯ ಮಂತ್ರಿ ಆಗಿದ್ರಿ ನಿಮ್ ಕನ್ಸು ಮನ್ಸಲ್ಲಿ ಎಂದೂನು ನಿದ್ದೆ ಮಾಡು ನೀವು ಸ್ಪೀಕರ್ ಹಾಕ್ತೀನಿ ಅಂತ ತಿಳ್ಕೊಂಡಿದ್ರ ಇಲ್ಲ ತಿಳ್ಕೊಂಡೇ ಇರ್ಲಿಲ್ಲ ಹಣೆ ಬರ ಹಾಗೆ ಹಣೆ ಬರ ಚೇಂಜ್ ಆದ್ರೆ ನಾವು ಅಲ್ಲಿ ಬರ್ತೀರಿ ಲೇಟೆಸ್ಟ್ ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಟ್ವಿಟರ್ ನಲ್ಲಿ ಪ್ರಜಾವಾಹಿನಿ ಚಾನಲ್ ನ ಫಾಲೋ ಮಾಡಿ